ವೀಕ್ಷಕರೇ ನಮಸ್ಕಾರ, ಕರ್ನಾಟಕ ನೈನ್ ವರದಿಗೆ ಸ್ವಾಗತ. ನಾನು ಹೇಳ್ತಿರೋದು ಬೇರೆ ಎಲ್ಲೂ ಅಲ್ಲ, ಸ್ಕೂಲ್ ಮಕ್ಕಳ ಬಸ್ಸಿನಲ್ಲಿ ತಮ್ಮ ಪ್ರಾಣ ಒತ್ತೆ ಇಟ್ಟು ಬಸ್ಸಿನ ಬಾಗಿಲುಗಳಲ್ಲಿ ತೂಗಾಡುತ್ತಾ ದೃಶ್ಯ ಕಂಡು ತುಂಬಾ ಬೇಸರವಾಯಿತು. ಆ ದೃಶ್ಯ ನೀವೇ ನೋಡಿ. ನೋಡಿ, ಸಂಬಂಧಪಟ್ಟ ಅಧಿಕಾರಿಗಳೇ, ಕೆಲವೊಂದು ಹಳ್ಳಿಗಳಿಗೆ ಬಸ್ ಅನುಕೂಲ ಇಲ್ಲದ ಕಾರಣ ಈ ತರ ಮಕ್ಕಳು ಹೋಗಬೇಕಾಗಿ ಸಂದರ್ಭ ಬಂದಿದೆ. ಆದರೆ ಕಂಡಕ್ಟರ್ ಮತ್ತು ಡ್ರೈವರ್ ಸರಿಯಾಗಿ ಗಮನಿಸದೆ ಬಸ್ ಅನ್ನು ಚಲಾಯಿಸುವುದು ತಪ್ಪು. ಯಾವುದಾದರೂ ಮಕ್ಕಳು ಕೆಳಗೆ ಬಿದ್ದು ಅನಾಹುತ ಆದರೆ ಆ ಅನಾಹುತಕ್ಕೆ ಕಾರಣ ಯಾರು? ಇಂಥ ಸಂದರ್ಭದಲ್ಲಿ ಯಾವುದಾದರೂ ಮಕ್ಕಳು ಕೆಳಗೆ ಬಿದ್ದು ಅನಾಹುತ ಆದರೆ ಆ ಅನಾಹುತಕ್ಕೆ ಕಾರಣ ಯಾರು? ಅಧಿಕಾರಿಗಳ ಅಥವಾ ಬೇಗ ಮನೆಗೆ ಹೋಗುವ ಹಂಬಲದಿಂದ ಹತ್ತಿರುವಂತಹ ಸ್ಕೂಲ್ ಮಕ್ಕಳದ, ಬಸ್ ಡ್ರೈವರ್ದ ಅಥವಾ ಕಂಡಕ್ಟರ್ದ? ತು ಸಂಬಂಧಪಟ್ಟ ಅಧಿಕಾರಿಗಳೇ ಕಣ್ಣು ಮುಚ್ಚಿ ಕುಳಿತಿರೋದನ್ನು ಕಣ್ಣು ತೆರೆದು ನೋಡಿ. ಇನ್ನಾದರೂ ಎಚ್ಚೆತ್ತುಕೊಂಡು ಆಗುವ ಅನಾಹುತಕ್ಕೆ ಬ್ರೇಕ್ ಹಾಕಿ. Bureau report D Sadashiv.